ಗೌರಿ ಚಿತ್ರದ ಮ್ಯೂಸಿಕಲ್ ಟೀಸರ್ ಬಿಡುಗಡೆ ಸಮಾರಂಭ ಮೈಸೂರಿನ ಬನ್ನೂರು ರಸ್ತೆಯಲ್ಲಿರುವ ಎಂಟಿಎಂಇ ಕಾಲೇಜ್ ಆಫ್ ಎಂಜಿನಿಯರಿಂಗ್ನಲ್ಲಿ ಆಯೋಜಿಸಲಾಗಿತ್ತು. ಇಂದ್ರಜಿತ್ ಲಂಕೇಶ್ ನಿರ್ದೇಶನದ, ಸಮರ್ಜಿತ್ ಲಂಕೇಶ್ ಮತ್ತು ಸಾನ್ಯಾ ಅಯ್ಯರ್ ನಟಿಸಿರುವ ಗೌರಿ ಚಿತ್ರದ ಮ್ಯೂಸಿಕಲ್ ಟೀಸರ್ ಭಾರತದ ಸ್ಟಾರ್ ಕ್ರಿಕೆಟರ್ ಹಾಗೂ ಆರ್ಸಿಬಿಯ ಆಲ್ರೌಂಡರ್ ಶ್ರೇಯಾಂಕಾ ಪಾಟೀಲ್ ಟೀಸರ್ ಬಿಡುಗಡೆಗೊಳಿಸಿದರು. ಇಂದ್ರಜಿತ್ ಲಂಕೇಶ್, ಸಮರ್ಜಿತ್ ಲಂಕೇಶ್, ಸಾನ್ಯಾ ಅಯ್ಯರ್, ಮಿಸ್ ಟೀನ್ ಯೂನಿವರ್ಸ್ ಸ್ವೀಸಲ್ ಫರ್ತೋಡೋ ಸೇರಿದಂತೆ ಗೌರಿ ಚಿತ್ರ ತಂಡ ಮಾಹಿತಿಯನ್ನು ನೀಡಿತು.
ಗೌರಿ ಸಿನಿಮಾ ಈಗಾಗಲೇ ಕಂಪ್ಲೀಟ್ ಆಗಿದೆ. ಒಂದು ದೊಡ್ಡ ಸಿನಿಮಾ ಆಗಿದೆ ಮತ್ತು ದೊಡ್ಡ ಒಂದು ತಾಂತ್ರಿಕ ವರ್ಗ, ಒಂದು technical team is one of the biggest in Kannada industry ಅಂತ ಹೇಳ್ಬೋದು. ಯಾಕೆ ಅಂತಂದರೆ ಕನ್ನಡ ಇಂಡಸ್ಟ್ರಿಯ ಇವತ್ತಿನ ಚಾಲ್ತಿಯಲ್ಲಿ ಯಶಸ್ವಿ ಬರಹಗಾರರು ಮೂರು ಜನ ಇದ್ದಾರೆ, ಮಾಸ್ತಿ ಮತ್ತು ರಾಜಶೇಖರ್. ರಾಜಶೇಖರ್ ಈಗಾಗಲೇ ರಾಬರ್ಟ್ ಸಿನಿಮಾ ಮತ್ತು ಹಲವಾರು ಸಿನಿಮಾಗಳು ಮಾಡಿರೋಂಥ ರಾಜಶೇಖರು ಮತ್ತು ಮಾಸ್ತಿಯವರು ಈಗಾಗಲೇ ದೊಡ್ಡ ದೊಡ್ಡ ಹಿಟ್ ಕೊಟ್ಟಿದ್ದಾರೆ ಇತ್ತೀಚೆಗೆ. ಮತ್ತು ವೆಟ್ರನ್ ಬಿ.ಎ. ಮಧು, ಮೂರು ಜನನೂ ಸೇರಿ ಸಂಭಾಷಣೆ ಬರೆದಿದ್ದಾರೆ. ಮತ್ತು ಕತೆ ಆದ ನಂತರ ಸಂಭಾಷಣೆ ಈ ಥರ ಒಂದು ದೊಡ್ಡ ದೊಡ್ಡ ವ್ಯಕ್ತಿಗಳು ಬರೆದು ಇದೊಂದು ಸಂಗೀತ ಆಧಾರಿತ ಆ ಥರದ ಒಂದು ಕತೆ, ಒಂದು ಮ್ಯೂಸಿಕಲ್ ಅಂತ ಹೇಳ್ಬೋದು, ಒಂದು ಸಂಗೀತ ಹಿನ್ನೆಲೆ ಇರೋಂಥ ಒಂದು ಕತೆ. ಮತ್ತು ಇಲ್ಲಿ ಐದು ಸಂಗೀತ ನಿರ್ದೇಶಕರಿದ್ದಾರೆ. ಇದರಲ್ಲಿ ಜೆಸ್ಸಿ ಗಿಫ್ಟ್, ಚಂದನ್ ಶೆಟ್ಟಿ, ಅನಿರುದ್ಧ್ ಶಾಸ್ತ್ರಿ ಹೊಸಬ ಅವರ ಪಾದಾರ್ಪಣೆ ಮಾಡಿದ್ದಾರೆ ಸಂಗೀತಕ್ಕೆ. ಅವರ ಹಾಡುಗಾರರಾಗಲೇ ಹಾಗೆ ಸಾಕಷ್ಟು ಕನ್ನಡ ಹಾಡುಗಳನ್ನ ಹಾಡಿದ್ದಾರೆ. ಮತ್ತು ಶಿವು ಬರಿಗಿ ಅಂತ ನಾರ್ತ್ ಕರ್ನಾಟಕ ಅವರು, ಅವರ ಜೊತೆ ಮ್ಯಾಥ್ಯೂ ಮನು ಅಂತ, ಈ ಥರ ಐದು ಮ್ಯೂಸಿಕ್ ಡೈರೆಕ್ಟರ್ಸು, ಮೂರು ಬರಹಗಾರರು, ಇಬ್ಬರು ಕ್ಯಾಮ್ರಾಮನ್ನು, ಎ.ಜೆ. ಶೆಟ್ಟಿ ಮತ್ತು ಕೆ.ಕೆ. ಕೃಷ್ಣಕುಮಾರ್ ಮತ್ತು ಈ ಥರ ಒಂದು ದೊಡ್ಡ ತಂಡ. ಕೆ.ಎಂ. ಪ್ರಕಾಶ್ ಇಲ್ಲಿ ನಂಬರ್ 1 ಕರ್ನಾಟಕದ ಸಂಕಲನಗಾರ. ಸೊ ಈ ಥರ ಒಂದು ದೊಡ್ಡ ತಾಂತ್ರಿಕ ವರ್ಗ ಮತ್ತು ಹಾಡುಗಳು ಬರೆದಿರೋಂಥ ಸಾಹಿತಿಗಳು ಅಷ್ಟೇ, ನಾಗೇಂದ್ರ ಪ್ರಸಾದ್, ಕವಿರಾಜ್, ಆಮೇಲೆ ವರದರಾಜ್, ಕೆ ಕಲ್ಯಾಣ್, ಗುಬ್ಬಿ, ಇವರೆಲ್ಲ ಸೇರಿ ಒಂದು ಸಾಹಿತ್ಯವನ್ನು ಬರೆದಿದ್ದಾರೆ. ಪ್ರೀ ಟೀಸರ್ ರಿಲೀಸ್ ಮಾಡಿದ್ದೀವಿ, ಒಂದು ಸಾಂಗ್ ರಿಲೀಸ್ ಮಾಡಿದ್ದೀವಿ. ಇವತ್ತಿನ ದಿನ ನಮ್ಮ ಜಯಂತಿ ಬಳ್ಳಾಲ್ ಅವರ ಒಂದು ಫ್ಯಾಷನ್ ಶೋ ಮಧ್ಯೆ ಶ್ರೇಯಾಂಕಾ ಪಾಟೀಲ್, ನಮ್ಮ ಭಾರತದ ಒಂದು ಹೆಮ್ಮೆಯ ಆಟಗಾರ್ತಿ ಮತ್ತು ಆರ್ಸಿಬಿಯ ಸ್ಟಾರ್, ಸೂಪರ್ ಸ್ಟಾರ್ ಅವರು ಈ ಟೀಸರ್ನ ಲಾಂಚ್ ಮಾಡ್ತಾ ಇದ್ದಾರೆ.